ಪಾಕಿಸ್ತಾನ ತನ್ನ ಚಟುವಟಿಕೆಗಳನ್ನು ಮರೆಮಾಚಲು ನಾಗರಿಕ ವಿಮಾನಯಾನಗಳನ್ನು ಹಾಗೂ ಅಂತಾರಾಷ್ಟೀಯ ವಾಯುಮಾರ್ಗಗಳನ್ನು ದುರ್ಬಳಕೆ ಮಾಡುತ್ತಿದೆ ಎಂದು ಭಾರತೀಯ ಪಡೆಯ ಹಿರಿಯ ಅಧಿಕಾರಿ ಕರ್ನಲ್ ಸೋಫಿಯಾ ಖುರೇಶಿ ಹೇಳಿದ್ದಾರೆ ದೆಹಲಿಯಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಅವರು ನಾಗರಿಕರನ್ನು ಗುರಾಣಿಯಂತೆ ಬಳಸಿಕೊಳ್ಳುತ್ತಿರುವ ಪಾಕಿಸ್ತಾನದ ತಂತ್ರದ ವಿರುದ್ದ ಭಾರತ ಅತ್ಯಂತ ತಾಳ್ಮೆಯ ಪ್ರತಿತಂತ್ರ ಮಾಡುತ್ತಿದ್ದು ನಾಗರಿಕರ ರಕ್ಷಣೆ ಖಾತ್ರಿಪಡಿಸುತ್ತಲೇ ತಕ್ಕ ಪ್ರತ್ಯುತ್ತರ ನೀಡುತ್ತಿದೆ ಎಂದರು ಈ ನಡುವೆ ಅಂತಾರಾಷ್ಟ್ರೀಯ ಗಡಿ ರೇಖೆಯಾಚೆಗೆ ಜಮ್ಮು ಕಾಶ್ಮೀರದ ವಿವಿಧೆಡೆ ಡ್ರೋನ್ ಮೂಲಕ ದಾಳಿಯನ್ನು ಪಾಕಿಸ್ತಾನ ಮುಂದುವರೆಸಿದ್ದು ಭಾರತೀಯ ಪಡೆಗಳು ಯಶಸ್ವಿಯಾಗಿ ಇಪ್ಪತ್ತಾರಕ್ಕೂ ಹೆಚ್ಚು ಡ್ರೋನ್ಗಳನ್ನು ನಾಶಪಡಿಸಿವೆ ಕುಪ್ವಾಡ ಬಾರಾಮುಲ್ಲಾ ಪೂಂಚ್ ರಜೌರಿ ಅನ್ಖೂರ್ ವಲಯ ಸೇರಿದಂತೆ ವಿವಿಧೆಡೆ ದಾಳಿ ಪ್ರತಿದಾಳಿ ಮುಂದುವರೆದಿವೆ ಎಂದು ವಿವರಿಸಿದರು ಜಮ್ಮುವಿನಲ್ಲಿ ಪಾಕಿಸ್ತಾನಕ್ಕೆ ಸೇರಿದ ಡ್ರೋನ್ ಲಾಂಚ್ ಪ್ಯಾಡ್ ಅನ್ನು ಧ್ವಂಸಗೊಳಿಸಲಾಗಿದೆ ಪಾಕಿಸ್ತಾನ ಗಡಿ ಪ್ರದೇಶದ ನಾಗರಿಕ ವಸತಿಗಳನ್ನು ಗುರಿಯಾಗಿಟ್ಟು ದಾಳಿ ನಡೆಸುತ್ತಿದೆ ಇಂತಹ ಯಾವುದೇ ದಾಳಿಯನ್ನು ಭಾರತೀಯ ಸೇನೆ ಸಹಿಸುವುದಿಲ್ಲ ಮತ್ತು ಅದನ್ನು ಹಿಮ್ಮೆಟ್ಟಿಸುವಲ್ಲಿ ಸನ್ನದ್ದವಾಗಿದೆ ಎಂದು ತಿಳಿಸಿದರು ಪಾಕಿಸ್ತಾನದ ಶಸ್ತ್ರಸಜ್ಜಿತ ಡ್ರೋನ್ಗಳನ್ನು ಭಾರತೀಯ ಸೇನೆ ನಾಶಪಡಿಸಿದೆ ಇಂದು ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ಅಮೃತಸರದ ಖಾಸಾ ದಂಡು ಪ್ರದೇಶದಲ್ಲಿ ಹಲವಾರು ಸ್ಫೋಟಕಗಳನ್ನು ಹೊಂದಿದ್ದ ಡ್ರೋನ್ಗಳು ಹಾರಾಟ ನಡೆಸುತ್ತಿದ್ದವು ಕೂಡಲೇ ಕಾರ್ಯಪ್ರವೃತ್ತರಾದ ಭಾರತೀಯ ಸೇನೆ ಅವುಗಳನ್ನು ಉಡಾಯಿಸಿ ನಾಶಪಡಿಸಿದೆ ಈ ಮಧ್ಯೆ ನಿನ್ನೆ ರಾತ್ರಿ ಒಂಬತ್ತು ಗಂಟೆಯ ವೇಳೆಗೆ ಪಾಕಿಸ್ತಾನ ಜಮ್ಮು ಸೆಕ್ಟರ್ನ ಬಿಎಸ್ಎಫ್ ನೆಲೆಗಳ ಮೇಲೆ ಅಪ್ರಚೋದಿತ ದಾಳಿ ನಡೆಸಿದೆ ಇದಕ್ಕೆ ಪ್ರತಿಯಾಗಿ ಭಾರತೀಯ ಭದ್ರತಾ ಪಡೆಗಳು ಪಾಕಿಸ್ತಾನಕ್ಕೆ ಸೇರಿದ ಗಡಿ ಪ್ರದೇಶದ ಮೇಲೆ ದಾಳಿ ನಡೆಸಿವೆ ಹೆಚ್ಚು ಸ್ಥಳಗಳನ್ನು ಗುರಿಯಾಗಿಟ್ಟು ಡ್ರೋನ್ ದಾಳಿ ನಡೆಸುವ ಸಂಚನ್ನು ಭಾರತೀಯ ಸೇನೆ ವಿಫಲಗೊಳಿಸಿದೆ ಈ ಡ್ರೋನ್ಗಳು ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಹೊತ್ತು ಭಾರತದ ಮೇಲೆ ದಾಳಿ ನಡೆಸಲು ಅಣಿಯಾಗಿದ್ದವು ಎಂದು ಅವರು ತಿಳಿಸಿದರು ವಸ್ತು ಜವಾಬಿ ಟೆಕ್ನಿಕಲಿ ಇನ್ಸ್ಟಾಲೇಷನ್ ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್ಸ್ ರಡಾರ್ ಸೈಟ್ಸ್ ಹತ್ಯಾರ್ ಭಂಡಾರ ನಿಶಾನಿ ಮುರೀದ್ ಚಕ್ಲಾಲಾ ರಹಮಿಯಾರ್ ಖಾನ್ सुकूर और चुनिया स्थित पाकि सैन्य ठिकानों पर एयर लॉन्च सटीक हथियारों व लड़ाकू जेट से प्रहार किए गए सुनिश्चित की चिंता का विषय यह रहा कि पाकिस्तान ने लाहौर से उड़ान भरने वाले नागरिक विमानों की आड़ लेकर अंतरराष्ट्रीय हवाई मार्गों का दुरुपयोग किया ताकि वे अपनी गतिविधियां छिपा सके ऐसी चालों ने भारतीय वायु प्रतीक्षा तंत्र को नागरिक सुरक्षा सुनिश्चित करते हुए अत्यधिक संयम के साथ कार्य करने के लिए विवश किया साथ ही साथ पाकिस्तान ने मिस इन्फॉर्मेशन का सहारा लेते हुए आदमपुर स्थित एस फोर प्रणाली सूरतगढ़ व सिरसा के हवाई अड्डों नगरोटा के ब्रह्मोज बेस देहरागिरी के तोबखाना पोजीशन तथा चंडीगढ़ के अग्रिम गोला बारूद डिपो को नष्ट करने के झूठे दावे सोशल मीडिया पर फैलाए भारत इन फॉल्स को पूर्णतः खारिज करता है नियंत्रण रेखा पर पाकिस्तान ने ड्रोन घुसपैठ और भारी तोपखाना गोलाबारी गोला के कई प्रयास किए कुपवाड़ा बारामूला पुंछ राजौरी और अखनूर सेक्टर्स में तोप मोर्टार एवं हल्के हथियारों से भीषण गोलाबारी गोला जारी रही भारतीय सेना ने प्रभावी व तुलनात्मक प्रति उत्तर देते हुए पाक सेना को काफी क्षति पहुंचाई पाकिस्तान सेना के अग्रिम क्षेत्रों में सैनिकों की डिप्लॉयमेंट बढ़ती दिख रही है जो स्थिति को और भड़काने की मंशा दर्शा, दर्शाती है भारतीय सशस्त्र बल पूर्ण परिचालन तत्परता की स्थिति में है अभी तक सभी शत्रुतापूर्ण कार्रवाइयों का प्रभावी ढंग से सामना कर उपयुक्त जवाब दिया गया है भारतीय सशस्त्र बल दोहराते हैं कि वे तनाव वृद्धि नहीं चाहते बशर्ते पाकिस्तान भी ऐसा ही व्यवहार करे विंग कमांडर व्योमिका सिंह ಅದಂಪುರ ಎಸ್ ನಾನೂರು ಸೇರಿದಂತೆ ವಿವಿಧ ವಾಯುನೆಲೆಗಳ ಮೇಲೆ ಹಾಗೂ ನಾಗರೋಟಾ ಬ್ರಹ್ಮೌಸ್ ನೆಲೆಯ ಮೇಲೆ ದಾಳಿ ನಡೆಸಿರುವುದಾಗಿ ಪಾಕಿಸ್ತಾನ ಸುಳ್ಳು ಮಾಹಿತಿ ನೀಡುತ್ತಿದ್ದು ಈ ವದಂತಿಗಳು ಸತ್ಯಕ್ಕೆ ದೂರ ಎಂದು ಹೇಳಿದರು ದೇಹರಾಂಗರಿ ಆರ್ಟಿಗನ್ ಪಾಯಿಂಟ್ ಚಂಡೀಗಢ ಶಸ್ತ್ರಾಸ್ತ್ರ ಉಗ್ರಾಣ ಮುಂತಾದವುಗಳನ್ನು ಧ್ವಂಸಗೊಳಿಸಿರುವುದಾಗಿ ಪಾಕಿಸ್ತಾನ ಸುಳ್ಳು ಹೇಳಿಕೆ ನೀಡುತ್ತಿದೆ ಭಾರತ ಇದನ್ನು ಸಂಪೂರ್ಣವಾಗಿ ನಿರಾಕರಿಸುತ್ತದೆ ಭಾರತೀಯ ಸೇನಾಪಡೆಗಳು ನಿರ್ದಿಷ್ಟವಾಗಿ ಮತ್ತು ಪರಿಣಾಮಕಾರಿಯಾಗಿ ಪಾಕಿಸ್ತಾನದ ಪಡೆಗಳಿಗೆ ತಕ್ಕ ಪ್ರತ್ಯುತ್ತರ ನೀಡುತ್ತಿದ್ದು ಪಾಕಿಸ್ತಾನದಲ್ಲಿ ಹಲವು ನೆಲೆಗಳು ಧ್ವಂಸಗೊಳ್ಳಿವೆ ಎಂದು ತಿಳಿಸಿದರು ಈ ನಡುವೆ ಪಾಕಿಸ್ತಾನ ತನ್ನ ಪಡೆಗಳನ್ನು ಗಡಿ ರೇಖೆಯತ್ತ ಜಮಾವಣೆ ಮಾಡುತ್ತಿದ್ದು ಹೆಚ್ಚಿನ ದಾಳಿ ನಡೆಸಲು ಪ್ರಯತ್ನಿಸುತ್ತಿದೆ ಭಾರತ ಇದಕ್ಕೆ ತಕ್ಕ ಪ್ರತ್ಯುತ್ತರ ನೀಡಲಿದೆ ಎಂದು ವಿವರಿಸಿದರು ಫಿರೋಜ್ಪುರದಲ್ಲಿ ನಾಗರಿಕರನ್ನು ಗುರಿಯಾಗಿಸಿ ಪಾಕಿಸ್ತಾನ ಶಸ್ತ್ರಸಜ್ಜಿತ ಡ್ರೋನ್ ದಾಳಿ ಮಾಡಿದ್ದು ಇದರಿಂದ ಕೆಲವು ನಾಗರಿಕರು ಗಾಯಗೊಂಡಿದ್ದಾರೆ ಅವರಿಗೆ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತಿದೆ ಶ್ರೀನಗರ ಅವಂತಿಪುರ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ನಮ್ಮ ಮೂಲಸೌಕರ್ಯ ನೆಲೆಗಳ ಮೇಲೆ ದಾಳಿ ನಡೆಸಲು ಪಾಕಿಸ್ತಾನ ಇನ್ನಿಲ್ಲದ ಸಾಹಸ ನಡೆಸುತ್ತಿದೆ ಆದರೆ ಭಾರತೀಯ ಸೇನೆ ಅದನ್ನು ಸಮರ್ಥವಾಗಿ ವಿಫಲಗೊಳಿಸುತ್ತಿದೆ ಎಂದರು Had taken place where Pakistan attacked the Medicare Center and school premises at the air bases of Srinagar, Avantipur, and Udhampur, yet again displaying irresponsible targeting of our civilian infrastructure. In a swift and calibrated response, Indian Armed Forces carried out precision attacks only on identified military targets. These included technical infrastructure, command and control centers. Radar sites and weapon storage areas. Pakistan military targets at Rafiki, Murid, Chaklala, Rahim Yar Khan, Sukur and Chunia were engaged using air launch from our fighter aircraft. Radar Sites at Pasrur and Sialkot aviation base were also targeted using precision munitions. While carrying out these responses, India ensured minimum collateral damage.